<laughs> ಕುಕ್ಕಂಡಿರೋದ್ ನೋಡು ಮಹಾರಾಜ್ ನಂಗೆ. ನಾನು ಕೊಡ್ಸಿರೋ ಐಸ್ಕಂಡಿ ತಿಂದು ನನಗೆ ಇಕ್ಬಿಟ್ನಲ್ಲ ಬತ್ತಿನ. ಸರಿಯಾಗಿ ಏರಿಕ ನಮ್ಮಂಗಾಗುತ್ತೆ ನನ್ನ ಮಗನ್ ನೋಡಿರಿ. ಏಯ್ ರಾಮು, ನಾನು ಹೇಳ್ಕೊಟ್ಟಿದ್ದೇನು, ನೀನು ಹೇಳಿದ್ದೇನು? ಹಾ, ಅಜ್ಜಿ ಹೇಳ್ಕೊಡ್ತು ಅಂತ ಹೇಳಿದ್ಯಲ್ಲೋ? ಹಾ, ನಾನು ಹಂಗಂತ ಹೇಳಿದ್ದೇನು?
ಹ್ಞೂ ಹೋಗಜ್ಜಿ, ನೀನೇ ತಾನೇ ಹಂಗಂತ ಹೇಳು ಅಂತ ಹೇಳಿದ್ದು, ಅದಕ್ಕೆ ಹಿಂಗಂತ ಹೇಳು ಅಂತ ಅಜ್ಜಿ ಹೇಳ್ತು ಅಂತ ಹೇಳಿದ್ದು. ಹಾ, ನೀನ್ ಹೇಳ್ಕೊಟ್ಟಂಗೆ ಹೇಳಿದೀನಿ ತಾನೇ.
ಆರಿಸಿ ನೋಡು ಕಪಾಳಕ್ಕೆ. ನಾನು ಹೇಳ್ಕೊಟ್ಟಂಗೆ ಹೇಳಿದೀನಿ ಹೇಳು ಅಂತ ಹೇಳ್ದೆ, ಅದೇ ಅಜ್ಜಿ ಹೇಳ್ಕೊಡ್ತು ಅಂತ ಹೇಳು ಅಂತ ಹೇಳಿ ನೀನು. ಹಾ, ಬುದ್ಧಿ ಇಲ್ವೇ ನಿನ್ ತಲೆಗೆ? ಹಾ, ಇನ್ನೊಂದ್ಸಲ ನಿನ್ಗೆ ಯಾತನ ಕೊಡ್ಸಿರೋ ಕೇಳು. ನಾನು ಕೊಡ್ಸಿರೋ ಐಸ್ ಕ್ಯಾಂಡಿ, ಹಾ, ಕಡಲೆ ಮಿಠಾಯಿ ಅದು ಇದು ತಿಂತಾರೆ ಘನವಾದಂಗೆ. ನಾನು ಹೇಳ್ಕೊಟ್ಟಂಗೆ ಹೇಳು ಅಂತಂದ್ರೆ ಇಲ್ದೇ ಇರೋದೆಲ್ಲ ಸೇರಿಸಿ ಹೇಳಿ ನಾನು ಬಯಸ್ತಲ್ಲ ನಿಮ್ಮ ಅಪ್ಪ ಇಂತಾಗೆ. ಹಾ, ಎಲ್ಗೋದ್ಲ ನಿಮ್ಮ ಅಮ್ಮ ಇನ್ನು ನಿಮ್ಮ ಅಪ್ಪ ಇನ್ನು ಇಲ್ವೇನ ಮನೆಯಾಗೆ?
ಅಪ್ಪ ಎಲ್ಗ ಹೋಗೈತೆ ಕಣಜ್ಜಿ, ಅಮ್ಮಯ್ಯ ಎಲ್ಗೋತ ಗೊತ್ತಿಲ್ಲ, ಎಲ್ಲ ಹೊರಕ್ ಹೋಗೈತಿ. ಹ್ಮ್, ನೀನೇನ್ ಯಾತು ಕೊಡಿಸ್ಬೇಡ ಬಿಡು ಈ ಪಟೆ, ನಾನು ನಿನ್ ಕೇಳಲ್ಲ. ಅಪ್ಪ ಇಂತಾಗೆ ದುಡ್ಡು ಇಸ್ಕೊಂಡು ನಾನೆಲ್ಲ ಇಸ್ಕೊಂಡು ತಿಂತೀನಿ. ಹ್ಮ್
ಹ್ಮ್, ಕೊಡ್ತಾನೆ ಕೊಡ್ತಾನೆ ನಿಮ್ಮ ಅಪ್ಪಯ್ಯ, ನಾಲ್ಕ ಬಾರಿಸ್ತಾನೆ ಕಪಾಳಕ್ಕೆ. ಏನಾರ ದುಡ್ಡು ಕೇಳಕ್ ಹೋಗು. ಹಾ,
ಅಪ್ಪ ಕಡ್ದಿದ್ರೆ ಅಮ್ಮಯ್ಯ ಆದ್ರೆ ಕೊಡುತ್ತೆ ಬಿಡು, ನೀನೇನು ಕೊಡ್ಬೇಡ.
ಕೊಡ್ತಾನಂತೆ ಅಮ್ಮಯ್ಯ.
ಅಜ್ಜಿ ಒಯ್ಬೇಡ ಕಣಜ್ಜಿ, ಇರು ಅಪ್ಪ ಬಂದಾಗ ಹೇಳ್ತೀನಿ.
ಮುಚ್ಚ ಬಾಯಿ ಸಾಕು. ಓಹೋ, ಕಿಸ್ಬಿಟ್ಟ ಹಂಗೇನೆ ಅಂತಾಗ ಇಸ್ಕೊಂಡ್ ತಿಂಬತಕ ತಿಂದು ನನ್ನೇನೆ ಬಯಸ್ಬಿಟ್ಟಲ್ಲ ನೀನು. ನಿಮ್ಮಮ್ಮ ಇಂತವು ನಿಮ್ಮ ಅಪ್ಪ ಇಂತವನು. ಹಾ, ಇನ್ನ ಒಯ್ದೆ ನಿನ್ನ ಹಂಗೆ ಬಿಡ್ತಾರೆ. ಹಾ, ಬಿಡ್ತೀನಿ ನೋಡು. ಇನ್ನೊಂದ್ಸಲ ಏನಾನ ಹಿಂಗೇನಾನ ಸುಳ್ ಸುಳ್ಳು ಹೇಳ್ದೆ ಅಂದ್ರೆ ಹಾಕ್ತೀನಿ. ನಾನು ಹೇಳ್ದಂಗೆ ಕೇಳ್ಕೊಂಡು ಇರ್ಬೇಕು. ಅವಳೇನು ನಿಮ್ಮ ಅಮ್ಮ ಎಲ್ಲ, ನೀನ್ ಎತ್ತ ಆಡ್ಸಿರೋ ಅಮ್ಮ ಎಲ್ಲ ಕಣ ಅವಳು.
ಅದೇ ನಮ್ಮ ಅಮ್ಮಯ್ಯ. ನೀನೇ ಸುಳ್ಳು ಹೇಳ್ತಾ ಇದ್ಯಾ, ನಮ್ಮ ಅಮ್ಮ ಯಾರ ಆದಮ್ಮನೆ. ಹೋಗಜ್ಜಿ ಹೋಗು.
ಬಿಡ್ತೀನಿ ನೋಡು. ಅಮ್ಮಯ್ಯ ಅಂತ ಅಮ್ಮಯ್ಯ. ಓಹೋ ಹೋ, ಇವನಿಗೆ ಗೊತ್ತು, ಇವನ ಎತ್ತಿರೋದು ಆಡ್ಸಿರೋದು ಎಲ್ಲ ಹೇಳ್ತಾನೆ. ಅವಳೇ ನಮ್ಮ ಅಮ್ಮಯ್ಯ ಅಂತ. ಹಾ ನೋಡ, ಇನ್ನೊಂದ್ಸಲ ನಾನು ಹೇಳ್ದಂಗೆ ಕೇಳಬೇಕು ಅಷ್ಟೇನೆ. ನಾನು ಏನು ಹೇಳ್ಕೊಡ್ತೀನೋ ಅಷ್ಟು ಮಾತ್ರ ಹೇಳ್ಬೇಕು. ಅದು ಬಿಟ್ಟು ಇಲ್ದೇ ಇರೋದೆಲ್ಲ ಸೇರಿಸಿ ಹೇಳಿದ್ರೆ ಏನೂ ಇಲ್ಲ. ಈಗ ಕೊಟ್ನಲ್ಲ ಎರಡು ಡೇಟ ಹಂಗೆ ಕೊಡ್ತಿರ್ತೀನಿ. ಹಾ
ಹ್ಞೂ ಹೋಗಜ್ಜಿ, ನೀನ್ ಹೇಳ್ದಂಗ ನಾನು ಹೇಳಲ್ಲ. ಅಪ್ಪ ಒಯ್ತೈತೆ, ಕೇಳ್ಬೇಡ ಅಜ್ಜಿ ಮಾತಂತ ಹೇಳೈತೆ ಅಮ್ಮಯ್ಯ. ನಿನ್ ಮಾತು ಕೇಳಲ್ಲ ಈ ಪಟು, ಹೋಗು. ಅಮ್ಮಯ್ಯನೇ ದುಡ್ಡು ಕೊಡುತ್ತಂತೆ, ನನ್ಗೆ ಏನಾನ ಬೇಕು ಅಂದ್ರೆ ನಾನೇ ತಿಂಬಕ್ ಕೊಡ್ತೀನಿ, ಯಾರ್ ತಗೋ ಇಸ್ಕೊಂಡ್ ತಿನ್ಬೇಡ ಅಂತ ಹೇಳೈತ್ ನಮ್ಮ ಅಮ್ಮಯ್ಯ. ಹ್ಞೂ ಹೋಗು, ನೀನೇನ್ ಯಾತು ಕೊಡಿಸ್ಬೇಡ ಈ ಪಟು, ನೀನ್ ಹೇಳ್ದಂಗು ಕೇಳಲ್ಲ ನಾನು.
ಹೇಳ್ದಂಗೆ ಕೇಳ್ತಿದ್ರೆ ಅಷ್ಟೇನೆ. ಹಾ, ಇನ್ನ ಜೋರಾಗಿ ಬೀಳ್ತವೆ ಏಟು. ನಾನು ನಿಮ್ಮ ಅಜ್ಜಿ ಕಣು, ಅಜ್ಜಿ ಮಾತು ಕೇಳಲ್ಲ. ಅವಳೇ ಅವಳ ನಿನ್ನೆ ಮೊನ್ನೆ ಬಂದಿರೋಳು ಮಾತು ಕೇಳ್ತಾನೆ. ಹಾ, ನೀನು ಹುಟ್ಟಾಗ್ಲೇನೆ ನಿಮ್ಮ ಅಮ್ಮ ಓದ್ಲು, ಅವಾಗಿಂದ ನಾನು ನಿನ್ನ ಸಾಕಿರೋಳು ನಾನು. ಹಾ, ಅವಳಲ್ಲ. ಅತ್ತೆ ಏನ್ ಹಿಂಗ್ ಬೈತಾ ಇದೀರಲ್ಲ ರಾಮುನ, ಏನ್ ಮಾಡ್ದ ಅವನು? ಹಾ, ಹೇಳೋ ಮಾತು ಕೇಳಲ್ಲ, ಹಠ ಮಾಡ್ತಾನೆ. ಅದಕ್ಕೆ ಒಂದೇಟು ಒಯ್ದೆ ಅಷ್ಟೇನೆ. ಸುಳ್ ಸುಳ್ಳು ಹೇಳ್ಬಾರ್ದು ಅಂತಾನ. ಹಾ, ಅವರಪ್ಪ ಇದ್ದಾಗೆ ಎಷ್ಟು ಸುಳ್ಳು ಹೇಳ್ದ ನೋಡು. ನಾನು ಹೇಳ್ಕೊಟ್ಟೆ ಹಂಗೆ ಹಿಂಗೆ ಅಂತಾನ. ಅದ್ ಯಾರು ಹೇಳ್ಕೊಟ್ರೋ ಏನ್ ಕತ್ತೆ ಗೊತ್ತಿಲ್ಲ. ಹಾ, ನಾನು ಹೇಳ್ಕೊಟ್ಟೆ ಅಂತ ಹೇಳಿ ನನಗೂ ನನ್ನ ಮಗುಗೂ ಜಗಳ ತಂದಿಕ್ಬಿಟ್ನಲ್ಲ ಇವನು, ಶರ್ಟ್ ಮೆಣಸಿಕಾಯಿ ಅಂತ ಅವನು ಈಟ ಇದ್ದಾನೆ. ಹಾ, ಅತ್ತೆ, ಸುಮ್ನೆ ಅವನ ಮೇಲೆ ಯಾಕೆ ರೇಗಾಡ್ತೀರಾ? ಅವನು ಯಾವತ್ತೂ ಸುಳ್ಳು ಹೇಳಲ್ಲ. ಹಾ, ನೀನ್ ಹೇಳ್ಕೊಟ್ಟಿರೋದಕ್ಕೆ ತಾನೇ ಹೇಳಿರೋದು. ಅಜ್ಜಿ ಹೇಳ್ಕೊಡ್ತು ಹಿಂಗೆ ಅಂತಾನ. ಹಾ, ಸುಮ್ನೆ ಯಾಕೆ ಅವನು ಒಯ್ದು ಇದ್ ಮಾಡ್ತೀರಾ? ಸುಮ್ನೆ ಹೋಗ್ರಿ, ನಿಮ್ ತಪ್ಪನ್ನು ಮುಚ್ಕಮಕ್ಕೆ ಅವನ ಮೇಲೆ ನೀವು ರೇಗಾಡೋದು ಒಳ್ಳೇದಲ್ಲ. ಹಾ, ಅವನಿನ್ನ ಚಿಕ್ಕವನು, ಅವ್ನಿಗೇನ್ ಗೊತ್ತಾಗುತ್ತೆ ತಪ್ಪು ಯಾವ್ದು ಸರಿ ಯಾವ್ದು ಅಂತಾನ. ದೊಡ್ಡವ್ರು ಏನ್ ಕಲಿಸ್ತೀವೋ ಅದನ್ನ ಕಲಿತಾರೆ. ಅಲ್ಲ, ಇಷ್ಟೊಂದು ವಯಸ್ಸಾಗೈತಲ್ಲ, ನೀನು ಮೊಮ್ಮಗ ಮೊಮ್ಮಗ ಅಂತೀಯ, ಅವ್ನು ನಿಂಗೇನೇನತ್ತೆ ನೋಡ್ಕೊಂಬದು? ಹಾ, ಓಹೋ, ಇವಳು ನನಗೆ ಬುದ್ಧಿ ಹೇಳಕ್ ಬಂದ್ಲು. ಸುಮ್ಮನೆ ಹೋಗು, ನೀನ್ ಕಲ್ಸಿರೋ ಬುದ್ಧಿನೇ ಅವನಿಗೆ ಇವತ್ತು ಸುಳ್ಳು ಹೇಳಂಗ್ ಬಂದಿರೋದು. ಹಾ, ನೀನೇ ಹೇಳ್ಕೊಟ್ಟಿರ್ತೀಯ ಅಜ್ಜಿ ಹೇಳ್ತು ಅಂತನ, ಹೇಳು ಹಿಂಗೆ ಹೇಳು ಅಂತ ಹೇಳಿ, ಅಜ್ಜಿ ಹೇಳ್ಕೊಡ್ತು ಹಿಂಗೆ ಅಂತಾನೆ ಹೇಳು ಅಂತ ಹೇಳ್ಕೊಟ್ಟಿದ್ರು ಹೇಳ್ಕೊಟ್ಟಿರ್ತೀಯ ನೀನು. ಹಾ, ನನ್ ಕಂಡ್ರೆ ಆಗಲ್ವಲ್ಲ. ಈ ಮುದ್ಕಿ ತೊಲಗಿರ್ ಸಾಕು ಈ ಮನೆ ಬಿಟ್ಟು, ಆಮೇಲೆ ಮಹಾರಾಣಿ ತರ ಇರ್ಬೋದು ಈ ಮನೆಗೆ, ನನ್ಗೆ ಹೇಳಾರ್ ಕೇಳಾರ್ ಯಾರು ಇರಲ್ಲ ಅಂತನ ನಿನ್ನ ಇದು. ಹಾ, ಅಲ್ವೇನೆ, ನೀನೇ ಹೇಳ್ಕೊಟ್ಟಿದ್ಯಾ ಅವನಿಗೆ? ಅತ್ತೆ, ಸುಮ್ಮನೆ ಬಾಯಿಗೆ ಬಂದಂಗೆ ಮಾತಾಡ್ಬೇಡ್ರಿ. ಹಾ, ನೀವಿಂತ ಕೆಟ್ಟ ಬುದ್ಧಿ ಹೇಳ್ಕೊಟ್ಬಿಟ್ಟು ನನ್ ಮೇಲೆ ಹಾಕಕ್ ನೋಡ್ತೀರಾ? ಹಾ, ನಿಮ್ ಮಗ ಬೈದಿದ್ದು ಇನ್ನ ನಿಮ್ಗೆ ಸ್ವಲ್ಪನೂ ಇದಾಗಿಲ್ವಾ? ಹಾ, ಸುಮ್ನೆ ಅವ್ರ ಹತ್ರ ಮತ್ತೆ ಬೈಸ್ಕೋಬೇಡಿ, ಸುಮ್ನೆ ಹೋಗಿ ನಿಮ್ ಕೆಲಸ ನೀವು ನೋಡ್ಕೊಂಡು. ಚಿಕ್ಕ ಮಕ್ಕಳಿಗೆ ಹೆಂಗ್ ಹೇಳ್ಬೇಕು ಏನ್ ಹೇಳ್ಕೊಡ್ಬೇಕು ಅನ್ನೋದು ಗೊತ್ತಾಗಲ್ಲ. ಹಾ, ರಾಮು ನಡಿಯಪ್ಪ ನೀನು.
ಅಮ್ಮ ನೋಡಮ್ಮ, ಅಜ್ಜಿನ ನಾನು ಹೇಳ್ಕೊಟ್ಟಂಗೆ ಹೇಳಿಲ್ಲ ಅಂತ ಒಯ್ತೈತೆ.
ಆ ಅಜ್ಜಿಗೆ ಬುದ್ಧಿ ಇಲ್ಲ. ಹಾ, ಇನ್ಮೇಲೆ ಆ ಅಜ್ಜಿ ಮಾತು ಕೇಳಕ್ ಹೋಗ್ಬೇಡ, ನಡಿ. ಏನ್ ಬೇಕೋ ಅದನ್ನ ನಾನೇ ಕೊಡಿಸ್ತೀನಿ, ಯಾರನ್ನೂ ಕೇಳಕ್ ಹೋಗ್ಬೇಡ ನೀನು. ಹಂಗ?
ಹ್ಞೂ ಸರಿ ಅಮ್ಮ, ಆಯ್ತು.
<laughs> ಗಂಡನ್ನು ಮಗನ್ನು ಸರಿಯಾಗಿ ಮೋಡಿ ಮಾಡ್ಬಿಟ್ಟವಳೆ ಹಿಂಗ್ ಬೆಣ್ಣೆ ಮಾತಾಡಿ. ಹ್ಮ್, ಏನ್ ಮಾಡೋದಪ್ಪ ಈಗ? ಹಾ.
ರಾಧಾ, ರಾಧಾ, ಸ್ವಲ್ಪ ಕುಡಿಯಕ್ ನೀರ್ ತಾಂಬ.
ಲೋ ಕೃಷ್ಣ, ಯಾಕೋ ನೋಡಿರಿ ನೋಡ್ದ ನಂಗೆ ಹೋಗ್ತಾ ಇದೆಯಲ್ಲೋ? ಅಲ್ಲ, ಅಮ್ಮ ಇಲ್ಲಿ ನಿಂತವಳಲ್ಲ, ಮಾತಾಡ್ಸ್ಬೇಕು ಅಂತ ಅನ್ನಲ್ವೇನೋ, ಅನ್ಸಲ್ವೇನೋ ನಿನ್ಗೆ? ಉಂಡ್ಲಾ ತಿನ್ಲಾ ಅಂತ ವಿಚಾರ್ಸಂಗೂ ಇಲ್ವೇನೋ? ನೋಡಿರು ನೋಡ್ದ ನಂಗೆ ಎಂಟಿನ ಕರಿತಿಯಲ್ಲೋ ರಾಧಾ ರಾಧಾ ಅಂತನ. ಅಮ್ಮಯ್ಯ ಇಷ್ಟೊಂದು ಬೇಡವಾದ್ಲೇನೋ ಅಲೆ ನಿನ್ಗೆ? ಹಾ, ಎಂಟಿ ಬಂದೇಡ್ಕೆನೆ.
ಅಮ್ಮ, ಸುಮ್ಮನೆ ಇರ್ತೀಯಾ? ಹಾ, ನೀನು ಮಾಡಿರೋ ಕೆಲಸಕ್ಕೆ ನನಗೆಷ್ಟು ಸಿಟ್ಟು ಬಂತು ಅಂದ್ರೆ ಹೊಡಿಬೇಕು ಇಟ್ಕೊಂಡು ಅನ್ನಂಗಾಯ್ತು. ಏನ್ ಮಾಡ್ತೀಯ ನೀನು ಅಮ್ಮಯ್ಯ ಅಂತ ಹೇಳಿ ಹೊಡಿದೆ ಸುಮ್ಮನೆ ಆಗಿದ್ದೀನಿ. ಹಾ, ಇದೇ ಕೆಲಸ ಯಾರಾದ್ರೂ ರಾಧಾನೋ ಏನಾನ ಮಾಡಿಬಿಟ್ಟಿದ್ರೆ ಅಷ್ಟೇನೆ, ಸರಿಯಾಗಿ ಬಾರಿಸಿ ಮನೆ ಬಿಟ್ಟು ಓಡಿಸ್ತಿದ್ದೆ. ಏನ್ ಮಾಡ್ತೀಯ, ವಯಸ್ಸಿಗೆ ಆಗಿರೋ ಅಮ್ಮಯ್ಯ, ಅಪ್ಪ ಏನೂ ಇಲ್ವಲ್ಲ, ಒಂಟಿಯಾಗಿ ಮನೆ ಬಿಟ್ಟು ಕಳಿಸಿದ್ರೆ ಎಲ್ಲಿಗೆ ಹೋಗ್ತೀಯಾ ಅಂತ ಹೇಳಿ ಸುಮ್ಮನೆ ಆಗಿದ್ದೀನಿ. ಹಾ, ನೀನು ಮತ್ತೆ ಮತ್ತೆ ಮಾತಾಡ್ಸಕ್ ಬರಬೇಡ, ನನಗೆ ನಿನ್ನ ಮಕ್ಕ ಕಂಡ್ರೇನೆ ಆಗಲ್ಲ. ಹಾ.
ಲೋ ಏನು ಕೃಷ್ಣ, ಅಲ್ಲ ಅಮ್ಮ ಅನ್ನೋದು ನೋಡ್ದಲೇ ಸಣ್ಣ ಹುಡ್ಗನ್ ಮಾತು ಕೇಳ್ಕೊಂಡು ನೀನ್ ನನ್ನ ಮಾತಾಡ್ಸ್ದಂಗೆ ಕತೆ ಆಡಿಸ್ದಂಗೆ ಹಿಂಗ್ ಬೈತಾ ಇದೆಯಲ್ಲೋ, ನಾನು ಏನೋ ತಪ್ಪು ಮಾಡಿದೀನಿ ಅನ್ನೋ ಥರ. ನಾನೇನು ಹೇಳ್ಕೊಟ್ಟಿಲ್ಲ ಕಣೋ ಅವ್ನಿಗೆ, ಅದು ಯಾರು ಹೇಳ್ಕೊಟ್ರೋ ಏನೋ ಗೊತ್ತಿಲ್ಲ. ಆ ಹುಡ್ಗ ನೋಡಿದ್ರೆ ನನ್ನ ಹೆಸರು ಹೇಳುತ್ತೆ, ಅಜ್ಜಿ ಹೇಳ್ಕೊಡ್ತು ಅಂತಾನ. ನನ್ನ ಮಾತೇ ನಂಬಲ್ವಲ್ಲೋ ನೀನು? ಹಾ, ನಾನು ಯಾಕೆ ಹಂಗೆ ಹೇಳ್ಕೊಡೋಣ ಹೇಳು?
ಸುಮ್ಮನಿರ್ತೀಯನಮ್ಮ, ಸುಮ್ಮನಿರು. ಹಾ, ನನಗೆ ಸಿಟ್ಟು ರೇಗಿಸ್ಬೇಡ.
ಅಲ್ವೋ, ನಾನು ಹೇಳೋ ಮಾತು ಕೇಳು.
ನೀನು ಮೊದಲು ಆ ಶಿಲ್ಪನ್ ಸವಾಸ ಮಾಡೋದ ಬಿಡು. ಹಾ, ತಮ್ಮನ ಮಗಳು ತಮ್ಮನ ಮಗಳು ಅಂತೇಳಿ ತಲೆ ಮೇಕೆ ಇಕ್ಕೊಂಡಿದ್ಯಾ. ಹಾ, ಅವಳ ಬುದ್ಧಿನೇ ನೀನು ಕಲ್ತಿದ್ಯಾ. ಈ ಮನೆಗೆ ಬಂದು ಎಷ್ಟು ಅನ್ಯಾಯ ಮಾಡಿದಾಳೆ ಅವಳು. ಹಾ, ಹಂಗಂದ್ರೆ ನೀನು ಅವಳು ಸವಾಸ ಮಾಡ್ತಾ ಬಿಡ್ತಿಲ್ಲ ಅಲ್ವೇ? ಇನ್ಮೇಲೆ ಅವಳ ಮನೆಗೆ ಹೋಗ್ಬೇಡ ನೀನು. ಹಾ, ಅವಳ ಮನೆಗೆ ಹೋಗೋದ ನಿಲ್ಸೋವರೆಗೂ ನೀನು ನಾನು ಮಾತಾಡ್ಸ್ಬೇಡ. ನಿನ್ನ ಮಕ ನೋಡಕ್ಕೂ ನನಗೆ ಅಸಹ್ಯ ಆಗುತ್ತೆ. ಹೋಗು ಸುಮ್ಮನೆ. ಹಾ, ಹೇಳ್ದಂಗೆಲ್ಲ ಹೋಗ್ತೀಯ ಅವಳು ಮಾತಾಡ್ಸ್ಕೊಂಡು.
ಆಯ್ತು ಕಣೋ, ನಾನು ಅವಳ ಮನೆಗೆ ಹೋಗಲ್ಲ. ಏನೋ ಅವಳಾಗಿ ಅವಳು ಅತ್ತೆ ಅಂತ ಹೇಳಿ ಬತ್ತಾಳೆ, ಏನೋ ಕಷ್ಟ ಹೇಳ್ಕಮಕ್ಕೆ ಅಂತ ಕುಡುಕ್ ಗಂಡನ್ ಕಟ್ಕೊಂಡವಳೆ. ತಿರ್ಗಾ ಅವಳ ಸೌತಿ ಬೇರೆ, ಅವಳು ಸೇಳಿ ಮನೆ ಆಳಿ ಅವಳು ಬೇರೆ ಇದ್ದಾಳೆ. ಪಾಪ ಅವ್ರ ಇಬ್ಬರಿಂದ ಅವಳು ಎಷ್ಟು ಹಿಂಸೆ ಅನುಭವಿಸ್ತಾ ಇದ್ದಾಳೆ ಗೊತ್ತಾ? ನಾವು ಏನ್ ನೋಡ್ಕೊಂಬ್ಲಿಲ್ಲ ಅಂದ್ರೆ ಅವಳನ್ನ ಯಾರು ನೋಡ್ಕೊಂತಾರೆ ಹೇಳು? ಏನು ಕಷ್ಟ ಸುಖ ಹೇಳ್ಕೊಂತಾಳೆ, ಅದಕ್ಕೆ ಹೋಗಿ ಮಾತಾಡ್ಸ್ಕೊಂಬರ್ತೀನಪ್ಪ. ಅಷ್ಟಕ್ಕೆ ನೀನು ಹಿಂಗಾಡ್ತಾ ಇದೆಯಲ್ಲ? ಹಾ, ಆಯ್ತು ಬಿಡಪ್ಪ, ನೀನು ಹೇಳಿದ್ಮೇಲೆ ಹೋಗಲ್ಲ, ಅವಳ ಮಂತಕ್ಕೆ ಆಗ್ಲಿ. ಹಾ, ನೀನು ನನ್ನ ಮಾತಾಡ್ಸಂಗಿರ್ಬೇಡಪ್ಪ, ನನಗೂ ಒಂಥರ ಆಗುತ್ತೆ. ಹಾ, ಅಲ್ಲ ಮಗನೇ ತಾಯಿನ ಮಾತಾಡ್ಸಿದ್ದಂಗಿದ್ರೆ.
ಮತ್ತಿನ್ನೇನು ಮೊಮ್ಮಗುಗೆ ಅಂತ ಕೆಟ್ಟ ಬುದ್ಧಿ ಹೇಳ್ಕೊಟ್ರೆ ಇನ್ನೇನು ಸಿಟ್ಟು ಬರ್ದಂಗಿರುತ್ತೆ ನನಗೆ. ಹಾ, ಇಷ್ಟಿನ ಎಂದಾದ್ರೂ ನಿನ್ನ ಬೈದಿದ್ದೀನ? ರಾಮುಗೆ ಇನ್ನ ಚಿಕ್ಕ ವಯಸ್ಸು, ಈಗ ಏನು ಹೇಳ್ಕೊಡ್ತೀವ ಅವನು ಅದನ್ನೇ ಸಾಯತಕ್ಕ ಕಲ್ತ್ಕೊಂತಾನೆ. ಹಾ.
ಆಯ್ತಪ್ಪ ಆಯ್ತು, ಇನ್ಮೇಲೆ ನಿನ್ ಮಗುಗೆ ನಾನು ಏನು ಹೇಳ್ಕೊಡಲ್ಲ ಬಿಡು. ಹಾ, ಅಲ್ಲ ಮೊಮ್ಮಗುಗೆ ಅಜ್ಜಿ ಆದವಳು ಏನು ಒಳ್ಳೆ ಬುದ್ಧಿ ಹೇಳ್ಕೊಡಂಗಿಲ್ವಾ? ಆಯ್ತು ಬಿಡಪ್ಪ, ಅವ್ನು ಮಾತಾಡ್ಸೋದು ಇಲ್ಲ, ಎಲ್ಲ ಮಕ್ಕಳು ಇಷ್ಟೇನಿ. ಹಾ, ಹೆಂಡತಿ ಬಂದ್ಮೇಲೆ ತಾಯರ್ ಮಾತು ಯಾವುದನ್ನು ಕೇಳಲ್ಲ. ಹಾ, ಹೆಂಡತಿ ಏನು ಹೇಳ್ತಾಳೋ ಅದೇ ಸರಿ, ತಾಯಿ ಹೇಳಿದ್ದೆಲ್ಲ ಸುಳ್ಳು. ಹಾ, ಇಷ್ಟೇ ಮಕ್ಕಳು ಹಣೆ ಬರ. ಅಯ್ಯೋ, ನಾನು ನಿಮ್ಮ ಅಪ್ಪ ಸತ್ ಮೇಲೆ ಸತ್ತೋಗ್ಬೇಕಾಗಿತ್ತು, ಆದ್ರೆ ನನ್ನ ಮಗ ಇದ್ದಾನೆ, ನಾನು ನೋಡ್ಕೊಂತಾನೆ ಅಂತ ನಾನು ನಿನ್ನ ಅಷ್ಟು ವರ್ಷದಿಂದ ಸಾಕಿದ್ನಲ್ಲ. ನಿಮ್ಮ ಅಪ್ಪ ಹೋದ್ಮೇಲೆ ನಾನು ಎಷ್ಟು ಕಷ್ಟಪಟ್ಟೆ ನೀನು ಸಾಕೋಕೆ, ನೀನು ಮದುವೆ ಮಾಡೋಕ್ಕೆ. ಹಾ ಹೇಳು, ನೀನು ಹೆಂಡತಿ ಸತ್ ಮೇಲೆ ನೀನು ಎಷ್ಟು ಇದಾಗಿದೆ ಹೇಳು. ಅದನ್ನೇ ತಲೆ ಕೆಡಿಸ್ಕೊಂಡು ಒಂಥರ ಹುಚ್ಚನಾಗಿದ್ದೆ. ಅವಾಗ ಆ ದೇವಸ್ಥಾನ ಈ ದೇವಸ್ಥಾನ ಅಂತೇಳಿ ಕರ್ಕೊಂಡೋಗಿ ನಿನ್ನ ಸೆನಕ್ಕಾಗಂಗ್ ಮಾಡಿದೆ. ಆದ್ರೆ ಇವತ್ತು ಅದನ್ನೆಲ್ಲ ಮರೆತು ನನ್ನೇನೆ ಮಾತಾಡ್ಸ್ಬೇಡ, ಮನೆ ಬಿಟ್ಟು ಹೋಗು ಅಂತ ಹೇಳ್ತಾ ಇದೀಯೇನೋ? ಹಾ.
ಅಯ್ಯೋ ಅಮ್ಮ, ನಾನು ಏನೋ ಸಿಟ್ನಾಗಿ ಒಂದು ಮಾತು ಬೈದೆ, ಈಗ ಬಿಡು ಹಳೆದೆಲ್ಲನ. ನಾನು ಹೇಳೋದು ನಿನ್ನ ಒಳ್ಳೇದಕ್ಕೇನೆ. ಹಾಂ, ನೀನೇನು ಸಾಕಿದ್ಯಾ ನೋಡ್ಕೊಂಡಿದ್ಯಾ, ಈಗ ನಾನೇನು ನಿನ್ನೇನು ಸಾಕಿಲ್ಲ ಅಂತ ಹೇಳದ್ನಾ? ಬಿಡು ಈಗ, ಅದು ನಾನೇನಾದ್ರೂ ಮನೆ ಬಿಟ್ಟು ಹೋಗಂತ ಹೇಳಿದ್ನಾ? ಸುಮ್ಮನೆ ನೀನು ಯಾಕೆ ಕಲ್ಪನೆ ಮಾಡ್ಕೊಂತೀಯ? ಹಾಂ.
ತಿನ್ನೇನಪ್ಪ, ಮಾತಾಡ್ಸ್ಬೇಡ, ನಿನ್ ಮಕ ನೋಡಕ್ಕೂ ಅಸಹ್ಯ ಆಗುತ್ತೆ ಅಂದ್ರೆ ಮನೆ ಬಿಟ್ಟು ಹೋಗು ಅಂತ ಹೇಳ್ದಂಗೆ ತಾನೇ ಅರ್ಥ. ಹಾ, ಇದಕ್ಕಿನ್ನ ಒಂದ್ ತೊಟ್ಟು ವಿಷ ಕೊಟ್ಬಿಡತ್ಲಾಗೆ ಒಂದೇ ಸಲ ಸತ್ತೋಗ್ಬಿಡ್ತೀನಿ. ಆಮೇಲೆ ನಿನ್ ಹೆಂಡತಿ ನೀನು ಚೆನ್ನಾಗಿರಿರಂತೆ. ಅಯ್ಯೋ ಅತ್ತೆ, ಹಂಗೆಲ್ಲ ಬೇಜಾರ್ ಮಾಡ್ಕೋಬೇಡ್ರಿ ಬಿಡಿ. ರೀ ಹೋಗ್ಲಿ ಬಿಡ್ರಿ ಅತ್ಲಾಗೆ, ಕ್ಷಮಿಸ್ಬಿಡ್ರಿ. ಏನ್ ಮಾಡಕ್ಕಾಗುತ್ತೆ, ಕಣ್ಣೀರ ಹಾಕೋದು ನೋಡಕ್ಕಾಗಲ್ಲ ಅತ್ತೆ, ಸಮಾಧಾನ ಮಾಡ್ಕೊಳ್ಳಿ. ಇನ್ಮೇಲೆ ಆ ಥರ ಎಲ್ಲ ಹೇಳ್ಕೊಡ್ಬೇಡಿ ರಾಮುಗೆ ಅಷ್ಟೇನೆ.
ಬಿಡಮ್ಮ, ನೀನು ಕಣ್ಣೀರು ಹಾಕಿರೆ ನನಗೆ ನೋಡೋಕ್ಕಾಗಲ್ಲ, ಹೋಗ್ಲಿ ಬಿಡು. ಏನೋ ನೀನು ಹಂಗೆ ಹೇಳ್ಕೊಟ್ಟಿದ್ಕೆ ನನಗೆ ಸಿಟ್ಟು ಬಂತು, ಹಿಂಗೆಲ್ಲ ಮಾತಾಡ್ಬಿಟ್ಟೆ. ಬಿಡು ಹೋಗ್ಲಿ, ಸಮಾಧಾನ ಮಾಡ್ಕೊ.
ರೀ ತಗೊಳ್ಳಿ, ನೀರು ಕುಡೀರಿ. ವಯಸ್ಸಾದ್ಮೇಲೆ ಇರಬಾರ್ದು ನಾವು.
ರೀ, ಅತ್ತೆ ಅಳ್ತಾ ಹೋಗೇ ಬಿಟ್ರು ಕಣ್ರಿ. ಹೋಗ್ರಿ, ಕರ್ಕೊಬರಾಗ್ರಿ. ತಿರ್ಗಾ ಈ ಎಲ್ಲಾದ್ರೂ ಹೋಗಿಗಾರು.
ಎಲ್ಲೂ ಹೋಗಲ್ಲ. ಹೋದ್ರೆ ಇನ್ನೆಲ್ಲಿ ಶಿಲ್ಪನ್ ಮನೆ ಹತ್ರ ಇಲ್ಲ ದೇವಸ್ಥಾನದ ಹತ್ರ ಎಲ್ಲಾನ ಹೋಗ್ತಾರೆ, ಬದ್ದೇ ಬರ್ತಾರೆ. ಇನ್ನೇನು ತಲೆ ಕೆಡಿಸ್ಕೊಂಬಕ್ ಹೋಗ್ಬೇಡ, ಹೋಗು, ತಗೊಂಡೋಗು. ಹ್ಞೂ.
ರೀ, ಅಳ್ತಾ ಹೋದ್ರಲ್ಲ, ಪಾಪ ಹೋಗಿ ಸಮಾಧಾನ ಮಾಡಿ ಕರ್ಕೊಂಬರ್ರಿ. ಇನ್ನೇನ್ ಮಾಡಕ್ಕಾಗುತ್ತೆ? ವಯಸ್ಸಾದ್ಮೇಲೆ ನಾವೇ ಅನ್ಸರ್ಸ್ಕೊಂಡು ಹೋಗ್ಬೇಕಲ್ವಾ? ವಯಸ್ಸಾಗಿರೋರು ಮತ್ತೆ ಎಲ್ಲಿಗೆ ಹೋಗ್ತಾರೆ ಹೇಳ್ರಿ? ಹಾ, ಅದಕ್ಕೆ ಹೋಗಿ ಸಮಾಧಾನ ಮಾಡಿ ಕರ್ಕೊಬರ್ರಿ.
ರಾಧಾ, ಬೈಯತಕ್ಕ ಬೈದ್ಬಿಟ್ಟು ಸಮಾಧಾನ ಮಾಡಿದ್ರೆ, ಹಾ, ನಾವು ಬೈದಿರೋದಕ್ಕೂ ಏನು ಬೆಲೆ ಇರಲ್ಲ. ಸುಮ್ಮನೆ ಇರು. ಹಾ, ಅವರೆಲ್ಲೂ ಹೋಗಲ್ಲ, ಬಂದೇ ಬರ್ತಾರೆ. ಹಾ, ಹೋಗ್, ನೀನು ತಲೆ ಕೆಡಿಸ್ಕೊಂಬಕ್ ಹೋಗ್ಬೇಡ.
ಓಕೆ ಸ್ನೇಹಿತರೆ, ಈ ವಿಡಿಯೋನ ಇಲ್ಲಿ ಮುಗಿಸ್ತಾ ಇದ್ದೀವಿ. ಈ ಕಥೆಯನ್ನು ಮುಂದುವರಿಯುತ್ತೆ. ನಿಮ್ಮೆಲ್ಲರಿಗೂ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿರಿ. ಹಾಗೆ ಇನ್ನು ಯಾರ್ಯಾರು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ಮುಂದಿನ ವಿಡಿಯೋದಲ್ಲಿ ಸಿಗ್ತೀವಿ. ನಮಸ್ಕಾರ.